ಎಲ್ಲರಿಗೂ ನಮಸ್ಕಾರ. ಅಂತರಾಳಕ್ಕೊಂದು ಆಲೋಚನೆಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ವೈಶಿಷ್ಟ್ಯಗಳಿರುತ್ತವೆ. ಆದ್ದರಿಂದ ನಮ್ಮನ್ನಾರೂ ಲಕ್ಷಿಸುವುದಿಲ್ಲ ಎನ್ನುವುದಕ್ಕೆ ಅರ್ಥವೇ ಇಲ್ಲ. ಸಾರ್ಥಕ ಕೆಲಸ ಮಾಡಿ ಗಮನ ಸೆಳೆಯೋಣ. ಉತ್ತಮ ಉಡುಪು ಧರಿಸಿ ವ್ಯಕ್ತಿತ್ವಕ್ಕೆ ಮೆರುಗು ಬಂತು ಎಂದು ಭಾವಿಸುವ ನಾವು ಅಂತರಂಗದ ಶುದ್ಧಿ ಅದಕ್ಕಿಂತ ಮುಖ್ಯ ಎಂಬುದನ್ನು ತಿಳಿಯೋಣ. ಇನ್ನೊಬ್ಬರ ಬಾಳಿಗೆ ಕೊಂಚವಾದರೂ ನೆಮ್ಮದಿ ನೀಡಲು ನಾವೇನೂ ಶ್ರೀಮಂತರಾಗಬೇಕಿಲ್ಲ. ಒಂದೆರಡು ಒಳ್ಳೆಯ ಮಾತುಗಳ ಮೂಲಕ ಸ್ಪಂದಿಸುವ ಸೌಜನ್ಯ ಸಾಕು. ಸೋಲು ಎನ್ನುವುದು ಗೆಲುವಿನ ವಿರುದ್ಧ ಅಂತಲ್ಲ, ಅದು ಕೂಡ ಯಶಸ್ಸಿನ ಪಾಲುದಾರ. ಸೋಲುತ್ತಾ ಗೆದ್ದಾಗಲೇ ಅದರ ಮೌಲ್ಯ ಹೆಚ್ಚು. ಅಳುವಿನ ಪರಿಚಯವೇ ಇಲ್ಲವೆಂಬಂತೆ ನಗಬೇಕು. ಆಟದಲ್ಲೂ ಅಷ್ಟೇ, ಸೋಲೆಂದರೇನು ಎಂಬುದು ಗೊತ್ತಿಲ್ಲದಂತೆ ಗೆಲುವಿನತ್ತಲೇ ಗಮನವಿರಬೇಕು. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.